Hi friends, welcome to my channel. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮೇಡಮ್ ಹೆಂಗೆ ಲ್ಯಾಂಡ್ ಸರ್ವೇಯರ್ ಜಾಬ್ ಬಗ್ಗೆ ಹೇಳ್ತಿದ್ದೀರಾ, ದಯವಿಟ್ಟು ವಿ ಎ ಬಗ್ಗೆ ಏನಾದರೂ ಹೇಳಿ, ನೀವು ಆಲ್ಮೋಸ್ಟ್ ಅವ್ರನ್ನ ಹತ್ರದಿಂದ ನೋಡಿರ್ತೀರಾ ನೀವು ಕೆಲಸ ಮಾಡುವಾಗ, ದಯವಿಟ್ಟು ಈ ಜಾಬ್ ಬಗ್ಗೆ ಏನಾದರೂ ಹೇಳಿ, ಸಿಲೆಬಸ್ ಹೇಳಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಮತ್ತು ಯೂಟ್ಯೂಬಲ್ಲೂ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ. ಅದನ್ನು ನೋಡಿ ತುಂಬ ಬೇಜಾರಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೆಡ್ಯೂಲ್ ಬ್ಯುಸಿ ಆಗೋಯಿತು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೋತು. ಪತ್ರಿಕೆ ಒಂದು, ಪತ್ರಿಕೆ ಎರಡು ಅಂತ ಎರಡು ಪೇಪರ್ಸ್ ಇರುತ್ತೆ. ಕ ಮತ್ತು ಪರ್ಟಿಕ್ಯುಲರಾಗಿ ಕನ್ನಡ ಸಬ್ಜೆಕ್ಟ್ ಕೂಡ ಇರುತ್ತೆ. ಪ್ರಚಲಿತ ಘಟನೆಗಳು ಅಂದರೆ ನಿಮಗೆ ಗೊತ್ತಿರ್ಬೋದು, ಜನ್ರಲ್ ನಾಲೆಡ್ಜ್ ಮತ್ತು ಕರೆಂಟ್ ಅಫೇರ್ಸ್ ಈ ರೀತಿಯಂತಹ ಕ್ವಶನ್ಗಳನ್ನ ಕೇಳ್ತಾರೆ. ಅದರಲ್ಲಿ ಜನ್ರಲ್ ನಾಲೆಡ್ಜ್ ಅಂತಂದರೆ ಇವಾಗ ಆಲ್ಮೋಸ್ಟ್ ಸೋಲಾರ್ ಸಿಸ್ಟಮ್ ಮತ್ತು ಸೈನ್ಸ್ ರಿಲೇಟೆಡೇ ನೈಂಟಿ ಪರ್ಸೆಂಟ್ ಕೇಳ್ತಾರೆ. ದೈನಂದಿನ ಗ್ರಹಿಕೆ ವಿಷಯಗಳು, ಫಾರ್ ಎಕ್ಸಾಂಪಲ್ ಇವಾಗ ನಾವು ಈಗ ರೀಸೆಂಟಾಗಿ ಜಾಸ್ತಿ ಏನು ಕೇಳ್ತಾ ಇದ್ದೀವಿ, ರಾಮ ಮಂದಿರ್ ಬಗ್ಗೆ ಕೇಳ್ತಾ ಇದ್ದೀವಿ, ಆ ರೀತಿ ಕ್ವಶನ್ಗಳು. ಭಾರತ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು ಅಂದರೆ ಈಗ ಅದರದ್ದು ಮೇಯ್ನ್ ಮುನ್ನುಡಿಯಿಂದ ಹಿಡಿದು ಇಂಪಾರ್ಟೆಂಟ್ಸ್ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳು ಏನಿರುತ್ತೆ ಅದನ್ನೆಲ್ಲ ಕೇಳ್ತಾರೆ ಅಂತ ಹೇಳಿ. ಭಾರತ ಸಂವಿಧಾನದಲ್ಲಿ ತುಂಬ ವಿಷಯಗಳಿದೆ ಹೇಳೋಕ್ಕೆ ಅಂತ ಹೋದರೆ, ಅದರಲ್ಲಿ ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ನ ಓದ್ಕೊಳ್ಳಿ. ಕರ್ನಾಟಕಕ್ಕೆ ಸಂಬಂಧಿಸಿದ ಇತಿಹಾಸ ಅಂದರೆ, ಕರ್ನಾಟಕಕ್ಕೆ ಸಂಬಂಧಿಸಿದ ಇತಿಹಾಸ ಅಂತ ಅಂದರೆ ನೀವು ಕರ್ನಾಟಕ ಏಕೀಕರಣ ಆಗಿರೋದ್ರಿಂದ ಹಿಡಿದು ಮೈಸೂರು ಯಾವಾಗ ಕರ್ನಾಟಕ ಆಯಿತು ಅನ್ನೋದ್ರ ಆಯಿತು ಅನ್ನೋದ್ರಿಂದ ಹಿಡಿದು ಫುಲ್ ಡೆಡ್ ಎಂಡ್ವರೆಗೂ ಎಲ್ಲ ಕರ್ನಾಟಕ ಬಗ್ಗೆ ಫುಲ್ ಓದಬೇಕಾಗುತ್ತೆ. ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳಶಾಸ್ತ್ರ ವಿಷಯಗಳು ಅಂದರೆ ಈಗ ಕ್ಯಾನ್ಸರ್ ಲೈನ್ ಎಲ್ಲೋಗುತ್ತೆ, ಮತ್ತು ಆ ರೀತಿ ಒಂದು ಮೇಲ್ಮೇಲ್ ಮೇಲ್ಮೇಲೆ ಏನಂತಾರೆ ಅದು ಮೇಲ್ಮೈ ಲಕ್ಷಣಗಳು ಅದು ಬ ಅದರಿಂದ ಹಿಡಿದು ಎಲ್ಲಿ ಮಳೆ ಜಾಸ್ತಿ ಆಗುತ್ತೆ, ಎಲ್ಲಿ ಕಮ್ಮಿ ಮಳೆ ಆಗುತ್ತೆ, ರಾಗಿ ಬೆಳೆ ಕರ್ನಾಟಕದಲ್ಲಿ ಹೆಚ್ಚಾಗಿ ಎಲ್ಲಿ ಬೆಳೀತಾರೆ, ಗೋಧಿ ಎಲ್ಲಿ ಜಾಸ್ತಿ ಬೆಳೀತಾರೆ, ಕರ್ನಾಟಕ ಫಸ್ಟ್ ಆಫ್ ಆಲ್ ಏನಕ್ಕೆ ಮೊದಲನೇ ಸ್ಥಾನದಲ್ಲಿದೆ, ಕರ್ನಾಟಕ ನಾಲ್ಕೈದು ವಿಷಯದಲ್ಲಿ ಮೊದಲನೇ ಸ್ಥಾನನ ಪಡ್ಕೊಂಡಿದೆ. ದಯವಿಟ್ಟು ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಇದನ್ನು ಹಾಕೋಕ್ಕೆ ಇಷ್ಟಪಡ್ತೀನಿ. ಬಟ್ ಕಮ್ಯುನಿ ಪೋ ಕಮ್ಯುನಿಟಿ ಪೋಸ್ಟ್ಗೆ ಕಂಟಿನ್ಯೂಸ್ ಪೋಸ್ಟ್ ಹಾಕ್ತಾಯಿರಿ ಅಂತ ಕೇಳಿದ್ದೀರಾ, ನನ್ನ ಕೈಲದು ಸಾಧ್ಯ ಆಗ್ತಾಯಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ಇದು ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಭೂಗೋಳದ ವಿಷಯಗಳು ಇದಿಷ್ಟು ಒಂದು ಪಾಠ ಆದರೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತದ ಕುರಿತು ವಿಷಯಗಳು ಇದು ನಿಮಗೆ ಒಂದು ಲೆಸನ್ನೇ ಬಂದ್ಬಿಡುತ್ತೆ ಏಯ್ತಿಂದ ಟೆಂತ್ ಒಳಗಡೆ, ಅದನ್ನು ಕ್ಲೀನಾಗಿ ಓದ್ಕೊಂಬಿಡಿ. ಗ್ರಾಮೀಣ ಪಂಚಾಯತ್ ಸಂಸ್ಥೆ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಯೋಗ ಅಂದರೆ ಫಸ್ಟ್ ಆಫ್ ಆಲ್ ನೀವು ಇದಕ್ಕೆ ಯಾರೋ ಕೇಳಿದ್ದೀರ ವಿ ಎ ಏನೇನು ಕೆಲಸ ಮಾಡಬೇಕಂತ ಹೇಳಿ, ಅದನ್ನು ನಾನು ನಿಮಗೆ ಇವು ಇದು ಸಿಲೆಬಸ್ ಆಗಿದ ತಕ್ಷಣ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಏನೇನು ಕೆಲಸ ಮಾಡಬೇಕಂತ. ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಸೋಷಲ್ಗೆ ಸಂಬಂಧಪಟ್ಟದ್ದು ಎಲ್ಲದನ್ನು ನೀವು ಓದೋದು ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಅನಿಸುತ್ತೆ. ಫಸ್ಟ್ ಪೇಪರ್ಗೆ ಸೋಷಲ್ ತುಂಬ ಏನು ಕಾನ್ಸಂಟ್ರೇಷನ್ ತೊಗೊಂಡು ಓದ್ಕೊಳ್ಳಿ. ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಅಂದರೆ ನಿಮಗೆ ಆರ್ಥಿಕತೆ ಬಗ್ಗೆ ನಿಮಗೆ ಕಾಮನ್ ಆಗಿ ಕೇಳ್ತಾರೆ, ಏನಾದರೆ ಜನಸಂಖ್ಯೆ ಹೆಚ್ಚಾದರೆ ಆರ್ಥಿಕತೆ ಏನಾಗುತ್ತೆ ಅಂದರೆ ಡೈರೆಕ್ಟ್ಲಿ ಪ್ರಪೋರ್ಷನಲ್, ಇಂಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂದರೆ ಜನಸಂಖ್ಯೆ ಹೆಚ್ಚಾದರೆ ಕೆಲಸ ಜಾಸ್ತಿ ಆಗುತ್ತಾ, ಕೆಲಸ ಕಮ್ಮಿ ಆಗುತ್ತಾ, ಈ ರೀತಿ ಕ್ವಶನ್ಗಳನ್ನ ರೈಸ್ ಮಾಡ್ತಾರೆ ಜಾಸ್ತಿ. ಅಂದರೆ ಒಂದು ಸ್ವಲ್ಪ ಟ್ವಿಸ್ಟ್ ಇರುತ್ತೆ. ಈಗ ಕರ್ನಾಟಕದ ಜನಸಂಖ್ಯೆ ಜಾಸ್ತಿ ಆದರೆ ಅಫ್ಕೋರ್ಸ್ ಕೆಲಸಗಳು ಕಮ್ಮಿ ಆಗುತ್ತೆ. ಕೆಲವರು ಅಂದ್ಕೋತೀರ ಜಾಸ್ತಿ ಕೆಲಸ ಆಗುತ್ತೆ ಬಟ್ ಕೆಲಸಗಳು ಕಮ್ಮಿ ಆಗುತ್ತೆ. ಅಂದರೆ ಈಗ ನಾವು ಜಾಸ್ತಿ ವರ್ಕ್ ಮಾಡ್ಬೋದು, ಅಂದರೆ ಮ್ಯಾನ್ ಪವರ್ ಇದ್ದಷ್ಟು ಜಾಸ್ತಿ ವರ್ಕ್ನ ನಾವು ಮಾಡ್ಬೋದು, ಬಟ್ ಕೆಲಸದ ಕೊರತೆ ಕೂಡ ಉಂಟಾಗತ್ತೆ. ಈ ರೀತಿ ಸ್ವಲ್ಪ ಕನ್ಫ್ಯೂಷನ್ ಆಗೋ ರೀತಿ ಕೇಳ್ತಾರೆ. ಮತ್ತು ಸೆಕೆಂಡ್ ಪೇಪರ್ಗೆ ಹೋದರೆ ಜಿ ಕೆ, ಈ ಜನರಲ್ ನಾಲೆಡ್ಜ್ನಲ್ಲಿ ಏನು ಕೇಳ್ತಾರಂತ ಹೇಳಕ್ಕೆ ಬರಲ್ಲ. ಪ್ರಚಲಿತ ಘಟನೆಯ ಬಗ್ಗೆ ಇರುವಂತಹ ಜಿ ಕೆಗಳು ಬೇರೆ, ಮತ್ತು ಪರ್ಟಿಕ್ಯುಲರಾಗಿ ಜಿ ಕೆನೇ ಬೇರೆ. ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಸರ್ಟಿಫಿಕೇಟ್ ಏನು ಇಂಪಾರ್ಟೆಂಟ್ ಇಲ್ಲ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆ. ಇಂಗ್ಲೀಷ್ ಕನ್ನಡ ಅಂದರೆ ನಿಮಗೆ ಗೊತ್ತಿರುತ್ತೆ, ಓದ್ಕೊಳ್ಳಿ. ಮತ್ತು ಏನೇನು ಕೆಲಸ ಮಾಡಬೇಕು ವಿ ಎ ಅಂತ ಕೇಳಿದ್ದೀರಾ. ಎಲ್ಲ ವಿಧವಾದ ಸರ್ಕಾರಿ ಬಾಕಿ ವಸೂಲಿ ಅಂದರೆ ದಂಡ ವಸೂಲಿ ಮಾಡ್ತಾರಲ್ಲ, ಈಗ ಮನೆಗೆ ಕಂದಾಯ ವಸೂಲಿ ಮಾಡ್ತಾರಲ್ಲ, ಅದನ್ನೆಲ್ಲನೂ ಮಾಡಬೇಕಿರುತ್ತೆ. ಮತ್ತು ಪಹಣಿ, ಭೂಮಿ, ಮತ್ತು ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ, ಈ ರೀತಿ. ಮತ್ತು ನೀವು ನೋ ನೀವು ನಿಮ್ಮ ಅಂದರೆ ನಮ್ಮ ವರ್ಕಲ್ಲಿ ಲೆವೆನಿ ಕೇಸಸ್ ಬರುತ್ತಲ್ಲ, ಅದರಲ್ಲಿ ವಿಭಾಗಕ್ಕೆ ಮತ್ತು ವಂಶವೃಕ್ಷ ಏನೇ ಒಂದು ಬಂದ್ರೂ ಅಂದರೆ ಇವಾಗ ಪಾಣಿಗೆ ನಕಲು ನೀಡುವುದು ಅಂದರೆ ನಕಲನ್ನ ಇವಾಗ ಗ್ರ ಇದ್ರಲ್ಲಿ ಸೈಬರೆಲ್ಲ ನೀಡ್ತಾರೆ, ಬಟ್ ಅಲ್ಲೂ ಇಷ್ಟು ಕಂದಾಯ ಅಂದರೆ ಇಷ್ಟು ದುಡ್ಡನ್ನ ಕಟ್ಟಿಸ್ಕೊಂಡು ಪಾಣಿ ಕೊಡೋ ಅಂಥದ್ದೆಲ್ಲ ಇರುತ್ತೆ. ಚುನಾವಣೆಯ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದು ಅಂದರೆ ನಿಮ್ಗೆ ಗೊತ್ತಿರ್ಬೋದು ವೋಟರ್ I D ಅದನ್ನೆಲ್ಲ ನೀವು ಟೀಚರ್ಸ್ಗೆ ಕೊಟ್ಟು ಮಾಡಿಸ್ತಾ ಇರ್ತೀರ. ಪ್ರತಿಯೊಂದೊಂದು ಕೆಲಸ ಅಂದರೆ ಗ್ರಾಮ ಅಂತ ಬಂದರೆ ಪ್ರತಿಯೊಂದೊಂದು ಕೆಲಸ, ಇವಾಗ ಯಾವುದಾದ್ರೂ ಒಂದು ಪರಿಸರ ವಿಕೋಪ, ಬೆಂಕಿ ಅನಾಹುತ ಈ ರೀತಿ ಏನಾದರೂ ಆದರೆ ಜನರಿಗೆ ಇಷ್ಟು ಕಾಂಪನ್ಸೇಷನ್ ಅಂತ ಕೊಡ್ತಾರಲ್ವ, ಅದನ್ನು ಕೊಡ್ಸೋಕ್ಕೂ ಕೂಡ ಇವರು ಎಲ್ಲ ರೀತಿ ನಿಮಗೆ ಹೆಲ್ಪ್ ಮಾಡ್ತಾರೆ. ನೀವು ಹೋಗಿ ವಿಚಾರಿಸ್ಬೇಕು. ಏನೇ ಒಂದು ಹೊಸ ಸ್ಕೀಮ್ ಬಂದರೂ ಗೌರ್ಮೆಂಟ್ ಕಡೆಯಿಂದ, ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು ಬೆಳೆ ವಿಮೆ ಮತ್ತು ಪರಿಹಾರ ಧನ ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಅಂದರೆ ಬೆಳೆ ಏನಾದರೂ ಆದರೆ ಅದಕ್ಕೆ ಪರಿಹಾರ ಧನ ಆ ರೀತಿ ಎಲ್ಲ ಬರ್ತಾ ಇರುತ್ತೆ. ಮತ್ತು ಸೀಡ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಈ ರೀತಿ ಏನೇ ಒಂದು ರೈತರಿಗೆ ಸಂಬಂಧಪಟ್ಟಂತಹ ವಿಷಯಗಳು ಬಂದರೂ ಗ್ರಾಮ ಲೆಕ್ಕಿಗರು ಇಲ್ಲಿ ಮೇಯ್ನಾಗಿ ಇರ್ತಾರೆ. ನೀವು ನಾನು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಒಂದು ಹತ್ತು ಅರ್ಜಿ ಮಾಡಿದ್ರೆ ಅದರಲ್ಲೊಂದು ಮೂರು ಅರ್ಜಿನ ವಿಲೇಜ್ ಅಕೌಂಟೆಂಟ್ ಕಟ್ಸಿರ್ತಾರೆ. ಅಂದರೆ ಜನರಿಗೆ ಏನೇನೂ ಗೊತ್ತಿರಲ್ಲ. ಏನೇ ಒಂದು ವಿಷಯ ಅಂತ ಟಾಪಿಕ್ ಅಂತ ತೊಗೊಂಡ್ರು ಅವರು ಫಸ್ಟ್ ಹೋಗೋದೇ ವಿಲೇಜ್ ಅಕೌಂಟೆಂಟ್ ಹತ್ರ. ಇದೊಂದು ತುಂಬ ಜನಸ್ನೇಹಿ, ಅದರಲ್ಲೂ ರೈತರಿಗೆ ಹತ್ತಿರವಾದಂತಹ ಕೆಲಸ ಅಂತ ಹೇಳ್ಬೋದು. ಸರ್ಕಾರದ ಯಾವುದೇ ಹೊಸ ಯೋಜನೆಗಳನ್ನು ಜಾರಿಗೆ, ನಾನು ಹೇಳಿದೆ ಅಲ್ವಾ ಇವಾಗ ತಾನೇ, ಸರ್ಕಾರದಿಂದ ಯಾವುದೇ ಸ್ಕೀಮ್ ಬರಲಿ, ಬೆಳೆ ಪರಿಹಾರ ಬರಲಿ ಅಥವಾ ಸಹಾಯಧನ ಬರಲಿ, ಮತ್ತು ಈ ಗುಂಡಿಗಳನ್ನೆಲ್ಲ ತೆಗೆದು ಕೆಲವೊಂದು ಯೋಜನೆಗಳನ್ನ ಮಾಡ್ತಾರೆ, ಅದು ಏನಂತ ಸಡನ್ನಾಗಿ ಬಾಯಿಗೆ ಬರ್ತಾಯಿಲ್ಲ. ಆ ರೀತಿ ಯೋಜನೆಗಳು ಬರಲಿ, ಆ ರೀತಿ ಎಲ್ಲ ಯೋಜನೆಗಳು ಮತ್ತು ರೈತರಿಗೆ ಸಂಬಂಧಪಟ್ಟ ಎಲ್ಲ, ಮತ್ತು ಒಂದು ಗ್ರಾಮದಲ್ಲಿ ನೀರು ಬಿಡೋ ವಿಷಯದಿಂದ ಹಿಡಿದು ಬೆಳೆ ಬೆಳೆಯೋ ವಿಷಯ ವಿಷಯದವರೆಗೂ ಆ ಬೆಳೆ ಏನೇನು ಇದ್ದಾವೆ ಅನ್ನೋದರಿಂದ ಹಿಡಿದು, ಮತ್ತು ಜನನ ಪ್ರಮಾಣ ಪತ್ರದಿಂದ ಹಿಡಿದು ಮರಣ ಪ್ರಮಾಣದ ಪತ್ರದವರೆಗೂ, ಮತ್ತು ಅದರಲ್ಲಿ ಮಧ್ಯದಲ್ಲಿ ವೇತನಗಳು ಬರ್ತಾವಲ್ಲ, ವೃದ್ಧಾಪ್ಯ ವೇತನ, ವಿಧವಾ ವಿವಾಹ, ಆ ಥರ ವಿಧವೆದು ಏನು ವೇತನ, ಮತ್ತು ವಿಧವೆಯರಿಗೆ ಕೆಲವೊಂದು ಪರ್ಟಿಕ್ಯುಲರ್ ದುಡ್ಡುಗಳು ಬರ್ತಾ ಇರುತ್ತೆ, ಆ ಥರದ್ದು ಎಲ್ಲದನ್ನೂ ಇವರು ವಿಲೇಜ್ ಅಕೌಂಟೆಂಟು ಕಾರ್ಯಗಳನ್ನ ನಿರ್ವಹಿಸ್ತಿರ್ತಾರೆ. ಮತ್ತು ಈಗ ಕಾಮನಾಗಿ ಕ್ವಶನ್ಗಳನ್ನ ಕೇಳ್ಬೋದು. ಈಗ ಜನ್ರಲ್ ನಾಲೆಡ್ಜಲ್ಲಿ ಇದೊಂದು ಕ್ವಶನ್ ಅಂತ ಸುಮ್ಮನೆ ಕನ್ಸಿಡರ್ ಮಾಡಿ ಇಟ್ಕೊಳ್ಳಿ. ತಿದ್ದುಪಡಿ ಯಾವಾಗಾಯಿತು ಅಂದರೆ, ಇಷ್ಟು ದಿನ ಗ್ರಾಮ ಲೆಕ್ಕಿಗರಿಗೆ ಎಕ್ಸಾಮ್ಸ್ ಇರಲಿಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಇತ್ತು. ಅದು ಯಾವ ಅಧಿಸೂಚನೆಯಲ್ಲಿ ತಿದ್ದುಪಡಿ ಆಯ್ತಂತ ಕೇಳಬಹುದು, ಕನ್ಫರ್ಮ್ ಅಲ್ಲ ಇದು, ನೋಡ್ಕೊಂಡಿರಿ. ಮತ್ತು ಕೆಲವೊಂದು ರಿಜಿಸ್ಟರ್ಗಳಿರುತ್ತೆ, ಅದರಲ್ಲಿ ಯಾರ್ಯಾರು ಕಂದಾಯ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ, ಮತ್ತು ಕೆಲವೊಂದು ಪಾಣಿಗಳು ತಿದ್ದುಪಡಿ ಇರುತ್ತೆ. ತಿದ್ದುಪಡಿಯಲ್ಲಿ ಈಗ ಫಾರ್ ಎಕ್ಸಾಂಪಲ್ ಒಂದು ರೈತ್ರದ್ದು ಜಮೀನ್ದು ಅಂತ ಹೇಳಕ್ಕೆ ಬಂದರೆ ವಂಶವೃಕ್ಷ ತೊಗೋತೀರ, ಅದರಲ್ಲಿ ಯಾರ್ದೋ ಒಬ್ಬರ ಹೆಸರು ಬಿಟ್ಟು ಬಿಟ್ಟೋಗಿರುತ್ತೆ. ಅವರನ್ನು ಸೇರ್ಸೋಕ್ಕೆ ರೈಟ್ಸ್ ಇರೋದು ಇವ್ರಿಗೇನೆ, ಬಟ್ ಅಲ್ಲಿ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ರೂ ತುಂಬ ಸಫರ್ ವಿಲೇಜ್ ಅಕೌಂಟೆಂಟ್ ಪಡಬೇಕಾಗತ್ತೆ. ಈ ಕೆಲಸನ ನೀವು ಆದಷ್ಟು ಪ್ರಾಂಪ್ಟಾಗಿ, ಆದಷ್ಟು ನ್ಯಾಯಯುತವಾಗಿ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿಕೊಂಡು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವುದಾದ್ರೂ ಒಂದು ವಂಶವೃಕ್ಷ ಅಂತ ಬಂದಿದ ತಕ್ಷಣ ಅದನ್ನು ಫುಲ್ಲು ಕೇರ್ಫುಲ್ಲಾಗಿ ಮಾಡಿ, ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಹೇಳ್ತಾ ಇರೋದು ನಾನು, ಕೇರ್ಫುಲ್ಲಾಗಿ ಮಾಡಿ. ಏಕೆಂದರೆ ನಾವು ಅವರೇನೋ ಒಂದು ಶೀಟ್ ಕೊಟ್ಟಿರ್ತಾರೆ, ಅದು ಜನ್ರೇಟ್ ಆಗಿಬಿಟ್ಟಿರುತ್ತೆ, ಬಟ್ ಅವರ ಗಂಡನಿಗೆ ಇನ್ನೊಬ್ಬರು ವೈಫ್ ಇರುತ್ತೆ ಇರ್ತಾರೆ, ಅವ್ರು ನಮ್ಮನ್ನು ಸೇರಿಸೇ ಇಲ್ಲ ಅಂತೇಳಿ ಬರ್ತಾರೆ. ಆಮೇಲೆ ಒಂದು ಸರಿ ವಂಶವೃಕ್ಷನ ಕೊಟ್ಟ ಮೇಲೆ ಅದು ಹಾಗೆ ಇರುತ್ತೆ, ಅದನ್ನು ಸ್ವಲ್ಪ ಎಡಿಟ್ ಮಾಡೋದು ಸ್ವಲ್ಪ ತುಂಬ ಕಷ್ಟ.
ಈ ರೀತಿ ಎಲ್ಲ ಇರುತ್ತೆ ಕೆಲಸ. ಹೇಳ್ಬೇಕಂದ್ರೆ ಫುಲ್ಲು ಜನರಿಗೆ ಸಂಬಂಧಪಟ್ಟಂಗೆ ಎಲ್ಲ ನಿಮ್ಮ ಕೆಲಸಗಳು ಇರುತ್ತೆ, ಮತ್ತು ಗ್ರಾಮಕ್ಕೆ ಸಂಬಂಧಪಟ್ಟಂತೆ. ಮತ್ತು ನಿಮಗೆ ಗೊತ್ತಿರ್ಬೋದು ಏನಪ್ಪ ಈ ಸ್ವತ್ತು ಅಂತ ಗೊತ್ತಿರ್ಬೋದು, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಸರ್ವೇಯರ್ಸ್ಗೆ ಗೊತ್ತಿದ್ದಂಗೆ ಈ ಈ ಸ್ವತ್ತಿಗೆ ಕೆಲವೊಂದು ಮೆಷರ್ಮೆಂಟ್ಗಳನ್ನ ಹಾಕಿ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಆಲ್ಮೋಸ್ಟು ವಿ ಎ ಹೋಗಿ ಮೀಟರ್ ಟೇಪಲ್ಲಿ ಹಿಡಿದು ಇಷ್ಟಿಷ್ಟಿದೆ ಅಂತ ನೋಡಿ ದಾಖಲೆ ಮಾಡಿಕೊಂಡು ಆಮೇಲೆ ಅದನ್ನು ಒಂದು ಫಾರ್ಮ್ಯಾಟ್ ರೂಪಕ್ಕೆ ತಂದು ಅದನ್ನು ನಾವು ನೋಟಿಸ್ ಅಂತ ಇಶ್ಯೂ ಮಾ ನೋಟಿಸ್ ಮತ್ತು ಅದರ ಜೊತೆ ಇನ್ನೊಂದು ಚೆಕ್ ಲಿಸ್ಟ್ ಅಂತೇಳಿ ಇಶ್ಯೂ ಮಾಡಿ ನಾವು ಅಳತೆ ಮಾಡ್ಕೊಂಬರ್ತೀವಿ. ಬಟ್ ಇನ್ಮೇಲೆ ಪಿ ಡಿ ಒಗಳೇ ಮಾಡ್ಬೋದು ಅಂತ ಇದೆ, ಬಟ್ ಅದಿನ್ನೂ ಯಾವಾಗ ಕರೆಕ್ಟಾಗಿ ಜಾರಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಈ ರೀತಿ. ಮತ್ತು ನಾನು ಸ್ಕ್ರೋಲ್ ಆಗ್ತಿರೋಂತಹ ಇನ್ಫಾರ್ಮೇಷನ್ಸ್ನ ಬಿಟ್ಟು ಎಲ್ಲ ಹೇಳ್ತಾ ಇದ್ದೀನಿ ಅಂತ ನೀವು ಅಂದರೆ ಡಿಸ್ಪ್ಲೇ ಆಗ್ತಾ ಇರೋದನ್ನ ಹೇಳ್ತಾ ಇಲ್ಲ ಅಂತ ಅನ್ಕೋಬೋದು. ಇದೆಲ್ಲ ಓದ್ಕೊಳ್ಳಿ. ನಾನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂದ್ರೆ ನನಗೇನು ತುಂಬ ಇನ್ಫಾರ್ಮೇಷನ್ಸು ನಿಮಗೆ ಕರೆಕ್ಟಾಗಿ ಅರ್ಥ ಆಗೋ ರೀತಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದೆಲ್ಲ ಬೇಕಾದರೆ ನೀವು ಈ ಇದನ್ನು ಪಾಸ್ ಮಾಡಿ ಪಾಸ್ ಮಾಡಿ ಓದ್ಕೊಳ್ಳಿ. ಅಂದರೆ ಏನೇನು ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ ಸ್ಕ್ರೀನ್ ಮೇಲೆ ಅದನ್ನು ನೀಟಾಗಿ ಓದ್ಕೊಳ್ಳಿ. ಮತ್ತು ಧಾನ್ಯ ವಿತರಣೆಗೆ ನಿಮಗೆ ಗೊತ್ತಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಎಲ್ಲ ಕೊಡ್ತಾರಲ್ಲ, ಅದ್ರದ್ದನ್ನು ಕೂಡ ಇವರು ಮಾಡಿಸ್ಕೊಡ್ಬೋದು. ಬಟ್ ಏನೇ ಒಂದು ವಿಷಯ ಬಂದರೂ ಜನ ಹೋಗೋದೇ ವಿಲೇಜ್ ಅಕೌಂಟೆಂಟ್ ಅಂತ ಹೇ ಅನ್ ಹತ್ರನೇ. ಹಾಗಾಗಿ ಈ ಕೆಲಸ ತುಂಬ ಜನರಿಗೆ ಹತ್ತಿರವಾದ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕ್ಲೀನಾಗಿ ಓದ್ಕೊಳ್ಳಿ. ಇವತ್ತಿಂದ ಓದಿದ್ರೂ ಪಾಸಾಗುವಂತಹ ಸಾಧ್ಯತೆಗಳು ತುಂಬ ಇರುತ್ತೆ. Anyway, thanks for watching. Do not forget to subscribe. ದಯವಿಟ್ಟು ವಿಡಿಯೋದಲ್ಲಿ ನೀವು ಕೇಳಿದ ತಕ್ಷಣ ಆನ್ಸರ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಕಮೆಂಟ್ಸ್ ಮಾಡಿ, ಆದಷ್ಟು ಬೇಗ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Bye and take care.